ಇಷ್ಟೊತ್ತಾದ್ರೂ ಇನ್ನೂ ಬಂದಿಲ್ಲ ನೋಡಿ ಇವರು. ಹಾಂ, ಮನೆಗೆ ದಗದೈತಿ, ಈಗ ಬಳೆ ಹಾಕ್ಸಳಕ್ ಬಂದ್ಬಿಡ್ತಾರ. ಎಲ್ಲಿನ ಬರಲೇ ಇಲ್ಲಲ್ಲ. ಕಮಲಕ್ಕ ಏನು ಮಾಡ್ತೈತಿ ಇಲ್ಲಿ ನಿಂತ್ಕೊಂಡ? ಅಲ್ಲಲೇ ಅಲ್ಲ, ಜಲ್ದಿ ಬರಕ್ ಬರಲ್ಲ ಅಲ್ಲೇ. ಏ ಅವ್ವ, ಇಷ್ಟೊತ್ತನ ಮಾಡೋದು? ಒಳಗೆ ಅಲ್ಲಿ ಒಬ್ಬಕ್ಕೆ ಎಲ್ಲ ದಗ್ದ ಮಾಡ್ಕೋಬೇಕು. ನಾನು ನೀವು ಬರ್ತೀರಂತ ಕಾಯ್ಕೊಂಡ್ ಕುಂತೀನಿ, ಇನ್ನೂ ಬಂದೇ ಇಲ್ಲ. ಯವ್ವ ತಪ್ಪಾತು, ಮನೆಗ ಜಗ್ಗಿ ದಗದ ಇತ್ತ ಕಮಲಕ್ಕ, ಏನ್ ಮಾಡ್ಲಿ ಅವಳು? ಅದಕ್ಕೆ ಎಲ್ಲ ಮುಗಿಸಿ ಬರತ್ತಿಗೆ ಇಷ್ಟೊತ್ತಾತವ ಯವ್ವ. ಅಲ್ಲಲ್ಲೇ ನಾಷ್ಟ ಇಲ್ಲೇ ಮಾಡು ಅಂತ ಹೇಳಿದ್ದಿಲ್ಲ ನಿನಗೆ, ಮತ್ತೆ ಮನೆಗೆ ನಾಷ್ಟ ಮಾಡ್ಕೊಂಡ್ ಕುಂತಿದ್ದೇನ? ನಾಷ್ಟ ಇಲ್ಲೇ ಮಾಡ್ತನ ಕಮಲಕ್ಕ, ಮನೆಗೇನು ಬ್ಯಾರೆ ದಗದನೇ ಇರಲ್ಲೇನು? ಇವ ನನ್ನ ಮಗಳೇನು ಮಾಡಕ್ಕೆ ಬಿಡಕ್ಕೆ ಎಲ್ಲ ಮಾಡಿ ಬನ್ನೆ ಯವ್ವ. ಈಗ ನೋಡಿನ ಆದ್ರ ಮಂಜಕ್ಕ ಬಂದಿಲ್ಲ ನೋಡು, ನೀನು ಬಂದು ಇನ್ನ ಯಾಕೆ ಬಂದಿಲ್ಲ? ಬಂದೆ ಬಂದೆ ಕಮಲಕ್ಕ ಬಂದೆ ಯವ್ವ. ನಂದು ತಡ ಆತು ಬಾ. ನೀನು ಯಾಕೆ ಲೇಟ್ ಮಾಡ್ದೇವ? ನಿಂದೇನು ದಗದಿತ್ತ? ಇವ ಏನು ಮಾಡಲಿ, ನಮ್ಮತ್ತಿ ಊರಿಂದ ಬಂದತೆ ಅಂತ ಹೇಳಲಿಲ್ಲ, ಎಲ್ಲ ವರೆ ದಗದ ಮಾಡಿಟ್ಟ ಹೋಗು ಅಂತ ಗಂಟು ಬಿದ್ದುಬಿಟ್ಟಿತ್ತ. ಅಂತೆಲ್ಲ ಮಾಡಿ ಬರ್ಬೇಕಲ್ಲ ಕಮಲಕ್ಕ, ತಡ ಆತು. ಹೌದನ? ಆತು ಬರ್ರಿ ಅವ್ವ, ಬರ್ರಿ, ಬಡ ಬಡ ಬರ್ರಿ, ಒಳಗೆ ಬರ್ರಿ. ಈಗ ಬಳಗೆರತ್ ಬರ್ತಾನ, ಬಳೆ ಹಾಕ್ಸ್ಕೋಬೇಕು, ಬಂದು ಬಂದರಿಗೆ ಬಳೆ ಹಾಕ್ಸ್ಬೇಕು. ಬರ್ರಿ ಅವ, ಇನ್ನೊಂದು ಜಗ್ಗಿ ತಗದೈತಿ ಬರ್ರಿ.
ಕಮಲಕ್ಕರ ಕಮಲಕ್ಕರ.
ಹಾಂ ಬನ್ನೇನಪ್ಪ ಬಳಗಾರಪ್ಪಣ್ಣ. ಹಾಂ ಕಮಲಕ್ಕ, ಇದು ಬಳೆ ಹಾಕತ್ತ ಬಳೆ ಅಪ್ಪ ಬಳಗಾರಪ್ಪ ಅಣ್ಣ ಬಂದ ನೋಡು. ಕುಂದ್ರಸ್ಲೇ ಗೌರಿ ಬಂದೆ, ಕುಂತ್ಕಣ ಬರ್ತಾರೆ, ಕುತ್ಕ. ಬಂದೆ ಅಣ್ಣ. ನಿಂಗೆ ಚಾವು ಮತ್ತು ಇದು ನಾಷ್ಟಕ್ಕ ನಾಷ್ಟಕ್ಕ ಕೊಟ್ಬಿಡ್ಲನ?
ಬೇಡ ಬೇಡ ಕಮಲಕ್ಕ, ಈಗೇನು ಬೇಡ, ಎಲ್ಲ ಮುಗ್ಸ್ಕೊಂಬಂದೀನಿ. ಮದುಮಗಳು ಕರೆದ್ಬಿಡು, ಪೂಜೆ ಮಾಡಿಸಿ ಬಳೆ ಹಾಕಿ ಎಲ್ಲ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಎಲ್ಲ ಮುಗಿದ್ಮ್ಯಾಗ ಬೇಕಂದ್ರೆ ಹೋಗಕ್ಕೆ ಕೊಡಂತಿ.
ಹೌದಾ ಅಣ್ಣ? ಹ್ಞೂ ಹಂಗೆ ಅಲ್ತ ಅಣ್ಣ, ಹಂಗಂದ್ರೆ ಆತ. ಲೇ ಗೌರಿ ಹೋಗಿ ಸರಸ್ವತಿನ ಕರ್ಕೊಂಬಂದ್ಬಿಡು, ನೋಡೇವ ತಯಾರಾಗ್ಯವ ಏನಿಲ್ಲ ಏನ ನೋಡು. ತ ಸರಸ್ವತಿ ಪೂಜೆ ಮಾಡು, ಪೂಜೆ ಮಾಡಿ ಸ್ವಲ್ಪ ಬಳ ಆಮೇಲೆ ಸ ಮಾಡ್ಕೊಂಡು ಆಮೇಲೆ ಬಳೆ ಹಾಕ್ಸಿಗೆ. ಫಸ್ಟಿಗೆ ಅಣ್ಣ ಪೂಜೆ ಆದ್ಮ್ಯಾಗ ದೇವ್ರಿಗೆ ತೆಗೆದು ಬಿಡಪ್ಪ. ದುರ್ಗಾದೇವಿಗೆ ಮತ್ತು ಇನ್ನು ಯಾವ ದೇವ್ರಿಗೆ ಹೋಗ್ಬೇಕು, ಒಂದು ಹನ್ನೊಂದು ಬಳಿ ತೆಗೆದು ಬಿಡು.
ಆತು ತಗೋರಿ ಅಕ್ಕಾರ, ಹಂಗೆ ಅಲ್ಲಿ.
ಹ್ಞೂ ಈ ಸ ಮಾಡ್ಕೊಂಡು ಬಳೆ ಹಾಕ್ಸ್ಕೊಂಬಿಡು. ಮದುಮಗಳು ಬಳೆ ಹಾಕಿಸಿಕೊಂಡ ನಂತರ ಹ್ಞೂ ನಿಂದಾತಲವ ಸ ಮಾಡ್ಕೊಂಡು ಎದ್ದು ಬಂದ್ಬಿಡು ನೀನು. ಹೋಗಿ ರೂಮ್ನಾಗ ಕುತ್ಕೊಂಬಿಡು. ಹ್ಞೂ ಮಿಕ್ಕಿದ್ದು ಕಾರ್ಯ ನೋಡ್ಕೊಂತೀವಿ ನಾವು. ಹ್ಞೂ ನೀವು ಹಾಕ್ಸ್ಕೊಂಬಿಡ್ರಲ್ಲೇ ಫಸ್ಟ್, ಆಮೇಲೆ ಬಂದು ಬಂದರೆ ಹಂಗೆ ಹಾಕ್ಸಿ ಕಳ್ಸಕ್ಕೆ ಬರ್ತೈತಿ. ಫಸ್ಟ್ ಎಲ್ಲ ಹಾಕ್ಸಳಿ ಬಿಡ ಕಮಲಕ್ಕ, ಆಮೇಲೆ ಹಾಕ್ಸಂದ್ರ ಆತ್, ನಾವೆಲ್ಲ ಏನು ಹೋಗ್ತೀವ ಹಂಗಲ್ಲಲ್ಲೇ. ಈಗ ನೀ ಹಾಕ್ಸ್ಕೊಂಬಿಟ್ಟೆ ಅಂದ್ರೆ ಅದು ಇದು ತೆಗ್ದು ಮಾಡಕ್ಕೆ ಬರ್ತೈತಿ, ಮತ್ತೆ ಆಮೇಲೆ ಅದನ್ನ ತೆಗೆದು ತೆಗಿದ್ರ ಬಂದು ಬಂದು ಬಂದ ಹಾಕ್ಸಂದ್ರ ಆತು. ಹ್ಞೂ ಆತ ಕಮಲಕ್ಕ, ಹಾಕ್ಸ್ಕೊಂಬಿಡ್ತೀತ.
ಹ್ಞೂ ಆಯ್ತಾ ನಿನ್ನ ಮಂಜಕ್ಕ, ನೀನು ಹಾಕ್ಸಂಬಿಡು ಬಾಲೆ ಗೌರಿ. ಅಲ್ಲ ಮಂಜಕ್ಕ, ಇನ್ನೂ ಸ್ವಲ್ಪ ಹಾಕ್ಸ್ಬೇಕಿಲ್ಲ? ಯವ್ವ, ಒಂದೊಂದು ಡಜನ್ ಹಾಕ್ಸಿ, ಆ ಕಡೆ ಕೈಗೆ ಈ ಕಡೆ ಕೈಗೆ ಒಂದೊಂದು ಡಜನ್. ಯವ್ವ ಇರ್ಲಿ ಬಿಡ, ಮತ್ತೆ ಅವು ಬಟ್ಟೆ ಒಗ್ಯಾಗ ಪಟ್ಟೆ ಒಗ್ಯಾಗ ಹೊಡೆದತ್ತವ ಕಮಲಕ್ಕ, ಬ್ಯಾಡ ಸುಮ್ಮನೆ. ಹ್ಞೂ ಹ್ಞೂ ನಾನು ಮಂಜಕ್ಕ ನಂಗೆ ಅಲ್ ಬಿಡು, ನಾನು ಕೈ ತುಂಬ ಬಳೆ ಹಾಕ್ಸಿ ಅಂತ. ನೋಡ ಕಮಲಕ್ಕ, ಎಷ್ಟು ಚಂದ ಕಾಣಕತ್ತೇವಲ್ಲ? ಹ್ಞೂಲೇ, ಚಂದ ಕಾಣ್ತಾವ ಅಲ್ಲ, ಹೆಣ್ಮಕ್ಳಿಗೆ ಬಳಿ ಹಾಕಿದ್ರನ ಚಂದ ಕಾಣೋದು ಮತ್ತೆ. ಅಂಥದ್ರಾಗ ಹಸ್ರು ಬಳಿ ಇನ್ನೂ ಎದ್ದು ಕಾಣ್ತಾವ ಮತ್ತೆ. ನಮ್ಮ ಒಂದು ಸಂಸ್ಕೃತಿ ಹಸ್ರು ಬಳಿ ಅದು ಎದ್ದು ಕಾಣ್ತೈತಿ ಬಿಡು, ಮತ್ತೆ ಚಂದನ ಕಾಣ್ತೈತಿ. ಹೌದೌದು ಕಮಲಕ್ಕ, ನೀನು ಹೇಳೋದು ಕರೆಕ್ಟ್. ಇವಾಗ ನೀನು ಹಾಕ್ಸ್ಕೊಂಬಿಡ, ಆಮೇಲೆ ಬಂದು ಬಂದವರಿಗೆ ಹಾಕ್ಸಿ ಕಳ್ಸಿದ್ರೆ ಆತು. ಹ್ಞೂ ಹಂಗೆ ಮಾಡೋಣವ, ನಾನು ಹಾಕ್ಸ್ಕೊಂಬಿಡ್ತೀನಿ. ನಮ್ಮ ಮೂವರ ಬಗ್ಗೆ ಇರ್ತೈತೆ ಆ ಕಡೆ. ಈಗಿನ ನಮ್ಮ ಲಕ್ಷ್ಮೀ ಸ್ವಾತಿ ಅದಾರಲ್ಲ, ಅವ್ರಿಗೆ ಹಾಕ್ಸಿ ಅಂತ ಹೇಳ್ಬಿಡೋಣ, ಆತು ಮುಗ್ದೈತಿ. ಹ್ಞೂ ಕಮಲಕ್ಕ, ನಾನು ಅದೇ ಹೇಳೋಣ ಅನ್ಕೊಂಡಿದ್ದೆ. ಫಸ್ಟ್ ಲಕ್ಷ್ಮೀ ಸ್ವಾತಿಗೆ ಹಾಕ್ಸಿ, ಹಾಕ್ಸಿ ಆದಮೇಲೆ ಇಲ್ಲಿ ಬುಕ್ಕ ಕೊಟ್ಟು ಕುಂದ್ರಿಸ್ಬೇಕಲ್ಲ ಮತ್ತೆ, ಯಾರ್ಯಾರು ಎಷ್ಟೆಷ್ಟು ಹಾಕ್ಸಿ ಅದನ್ನು ಎಷ್ಟು ಡಜನ್ ಅದು ಅಂತ ಬರ್ಕೊಂಬೇಕಲ್ಲ ಮತ್ತೆ, ಅದಕ್ಕೆ.
ಹ್ಞೂ ಹ್ಞೂ ರೀ ಅಕ್ಕಾರ, ಅದೇ ಹೇಳೋಣ ಅನ್ಕಂಡೆ. ಈಗ ಮದುಮಗಳಿಗೆ ಒಂದೊಂದು ಎರಡೆರಡು ಡಜನ್ ಹಾಕೀನಿ, ಇವ್ರ ಅಕ್ಕರಿಗೆ ಎರಡು ಡಜನ್, ನಾಲ್ಕು ಡಜನ್ ಆದವು, ಆ ಅಕ್ಕರಿಗೆ ಒಂದು ಡಜನ್, ಐದು ಡಜನ್ ಆಗ್ಯಾವ. ಇವಾಗ ನಿಮಗೆ ಒಂದಿಷ್ಟು ಹಾಕಿದ್ನ ಈ ಹುಡ್ರನ್ನ ಕಳಿಸ್ಬಿಡ್ರಿ, ಬರೆದು ಬಿಡ್ತಾರೆ.
ಹ್ಞೂ ತಗೋರಣ, ಇಬ್ಬರು ಹುಡುಗಿಯನ್ನ ಕಳಿಸ್ತೀನಿ, ಅವ್ರಿಗೆ ಹಾಕಿ ಹಾಕ್ಸಿದ ಮೇಲೆ ಬರ್ಕೊಂಡು ಕುಂದ್ರ ಅಂತ ಹೇಳ್ತೀನಿ, ಬರ್ಕೊಂತಾರೆ ಅವ್ರು.
ಹಾಂ ತಗೋರಿ ಅಕ್ಕಾರ.
ಏ ಹುಡುಗ ಬಾ, ಬಳೆ ಹಾಕ್ಸಿ ಅಂದ್ರನ? ಹ್ಞೂ ಚಿಕ್ಕಮ್ಮ, ಹಾಕ್ಸಿಗೆಂದು ಯಾರ್ಯಾರು ಎಷ್ಟೆಷ್ಟು ಹಾಕ್ಸಂದ್ರ ಅಂತಾನು ಬರಕತ್ತೀವಿ. ಹ್ಞೂ ಅದೇ ಹೇಳೋಣ ಅಂತ ಬನ್ನಿ. ಯಾರ್ಯಾರು ಬರ್ತಾರ ಚಂದ ನೋಡ್ಕೇರಿ, ಎಷ್ಟೆಷ್ಟು ಹಾಕ್ಸಂತಾರ ಕರೆಕ್ಟಾಗಿ ಬರೀರೇನ? ಅಬ್ಬಬ್ಬಬ್ಬ, ನಿನ್ನ ಮಗಳೇನ್ಲೇ ಬಾರಿ ಮಿಂಚಕತ್ತೆ ಬಿಡು. ನಿಮ್ಮ ಲಕ್ಷ್ಮಿ ನೀನು ಚಂದ ಕಾಣಕತ್ತಿ. Thanks ರೀ ಆಂಟಿ. ಗೌರಿ, ಕಮಲಕ್ಕಂದ್ಲ ಈಗ ಒಳಗೇನು ಅಷ್ಟಕ್ಕೆ ದಗ್ದಿಲ್ಲ, ಇವಾಗ ಬಳಿ ಅಕ್ಷರದೈತಿ, ನೀವಿಬ್ಬರು ಅಲ್ಲೇ ನಿಂತ್ಕೊಂಡು ನೋಡ್ಕೊಂತೀರಿ, ಅವ್ರು ಹುಡುಗಿರು ಬರ್ಕೊಂಡ್ ಬರ್ಕೊಂತಾರ, ಯಾರ್ಯಾರು ಚಂದಾಗಿ ಹಾಕ್ಸೋದು ನೋಡ್ಕೊಂತೀರಿ ಅಂತ ಹೇಳ, ನಾವಿಲ್ಲೇ ನಿಂದ್ರಂತ. ಹೌದನಾ? ಹಂಗಾರ ಆತ. ಹೌದನಾ? ಬೇಸತ್ತ ಹಂಗಾರೆ ಇಲ್ಲೇ ನಿಂದ್ರ. ಹ್ಞೂ ಬರವಾಗಂಗ ಯಾಕೆ ತಡ ಮಾಡಿದೆಲ್ಲ? ಹ್ಞೂ ಹಾಕ್ಸ್ಬಿಡು ಬಳಿ, ಬಡ ಬಡ ಜಗ್ಗಿ ದಗ ಇತ್ತು ಬಿಡ ಗೊರಕ, ಅದಕ್ಕೆ ತಡ ಆತು. ನೀನಾ ಕನ್ಕವಕ್ಕ ಒಬ್ಬಕ್ಕೆ ಬಂದ್ಬಿಟ್ಟಿ? ಏ ಇಲ್ಲವ, ಹೊರಗ ನನ್ನ ಮೊಮ್ಮಗಳು ಬರಕತ್ತಳ. ಅಮ್ಮ ಅದ ಅಂದೆ, ಒಬ್ಬಕ್ಕೆ ನೀನೆಲ್ಲ ಆಕ್ಷನ್ ಐತಿ, ಕಾಂದ ನನ್ನ ಕರ್ಕೊಂಬರ್ತಿ. ಈಗ ಕಮಲಕ್ಕ ಕರ್ದಾಳ ಆಕ್ಷನ್ ಐತಿ ಬಿಡಲೆ, ನಿಂದೇನು ಇದಾಗೈತಿ? ಸುಮ್ಮನೆ ಗೌರಿ. ಸರಿ ತಾ ಗೌರಕ್ಕ, ಬರ್ತ ನಾನು ಮನ್ಯಾಗ ಇನ್ನೂ ಭಾಳ ದಗದೈತಿ. ಹ್ಞೂ ಆತ ತಗ, ಆಮೇಲೆ ಬಂದ್ಬಿಡು, ಅರ್ಶಿನ ಶಾಸ್ತ್ರ ಮಾಡ್ಬೇಕೇನ? ಹಾಂ ಆತ್ ತಗ ಗೌರಕ್ಕ, ಬರ್ತೀನಿ. ಬೇಸ್ ಗುತ್ನಾಗ ಹಾಕಪ್ಪ, ಈ ಕಡೆ ಒಂದು ಡಜನ್ ಈ ಕಡೆ ಒಂದು ಡಜನ್ ಹಾಕು. ಈಕೇನ್ಲಿ ಒಂದೊಂದು ಡಜನ್ ಅಂತ ಅಲ್ಲ, ಮದುಮಗಳ ನೀನು ಹಾಕ್ಸ್ಕೊಂಡಿ ಮುದೇಕೆ ಕೇಳ್ದ ಒಂದೊಂದು ಡಜನ್ ಬೇಕಂತ ನೋಡ, ಮತ್ತು ಮೊಮ್ಮಗಳನ್ನ ಕರ್ಕೊಂಬಂದಾಳ. ಈ ಅದಕ್ಕೆ ನಾನು ಅವಾಗ ಅಂದಿದ್ದು ಇಡೀ ಕಾಂದನ ಕರ್ಕೊಂಬರ್ತಾಳಕಿ, ಇಲ್ಲೆಲ್ಲ ಯಾ ಮದುವೆ ಕರೆದ್ರೆ ಹಂಗ ಮಾಡೋದಕ್ಕಿ. ಹ್ಞೂ ನನ್ನ ಮೊಮ್ಮಗಳಿಗೆ ಒಂದೊಂದು ಡಜನ್ ಹಾಕ್ಬಿಡಪ್ಪ. ಅಲ್ಲೇ ಕನಕಮಕ್ಕ ನಿನಗೇನು ತಿಳಿತೈತಿಲ್ಲ ಯವ್ವ, ಸಣ್ಣ ಹುಡ್ರಿಗೆ ಒಂದೊಂದು ಡಜನ್ ಯಾಕೆ ಯಪ್ಪ? ಸಣ್ಣ ಹುಡ್ರಿಗೆಲ್ಲ ಅರ್ಧ ಅರ್ಧ ಡಜನ್ ಹಾಕು, ದೊಡ್ಡವ್ರಿಗೆ ಒಂದೊಂದು ಡಜನ್ ಹಾಕು. ಅಯ್ಯ, ನಿನ್ನ ಮದುವೆ ನಿನ್ನ ಮನೆ ಮದುವೆ ನಂಗೆ ಮಾಡ್ತಿಲ್ಲ ಲೇ. ನಮ್ಮನೇಲಿ ನೋಡ್ಕೊಂತಾನ ನಿಂದ್ರಿಸಾಳ ಕಮಲಕ್ಕ, ಮತ್ತಿದು ನಮ್ಮ ಮನೆ ಮದುವೆನ. ಹ್ಞೂ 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 ಬಾರೆ ತಿಕ್ಕಿದ್ದು. ಸರಿ ತಗೋ, ಬರ್ತೀನಿ. ಏನ್ ನಿಂಗಮ್ಮಕ್ಕ, ನೀನು ಬಂದ್ಬಿಟ್ಟು ಸಸಿಂಗ್ ಕಳ್ಸ್ಬೇಕಿಲ್ಲ? ಇವ ನಮಗೆ ಯಾಕೆ ಬೇಕಿವ? ಆಕೆ ನಾ ಕಳಿಸ್ತಿದ್ನೆ, ಹೋಗಂದ್ರೆ ಯಾವಾಗ್ಲೇ ಅಂತಾರೆ, ನಾನೆಲ್ಲ ಹೋಗಕ್ಕೆ ಒಲ್ಲೆ ಅಂದ. ಮತ್ತೆ ಇನ್ನೇನು ಮಾಡ್ಬೇಕು, ನಾನು ಬರ್ತೀನಿ ನೋಡು. ಎಲ್ಲಿಗೆ ಹೋಗಲ್ಲವ ನನ್ನ ಸಸಿ, ಎಲ್ಲಿಗೆ ಹೋಗಲ್ಲ. ಹೌದು ಬಿಡ, ಭಾಳ ತಿರ್ಸಿಟಿಗಿಡಿದಂಗೆ ಐತಿ. ಯಾರು ಮಾತಾಕ್ ಬರಲ್ಲ, ಯಾರು ಮಾತಾಡ್ಸಿದ್ರೆ ಮಾತಾಡಲ್ಲ, ನಾವ ಮಾತಾಡಿಸ್ತೀವಲ್ಲ, ಒಟ್ಟ ಮಾತಾಡಗಲ್ಲ. ಹೌದು ಹೇಳು. ಯವ ಯವ ಏನು ಮಾಡ್ಬೇಕು? ಆಕ್ಷನ್ ಹೋದ್ರ ಎಲ್ಲಾರು ಆಗಲೇ? ಹ್ಞೂ ಈಗ ಆಗಲೇ ಆಕ್ಷನ್ ಹೋಗ್ಯಾರ ಒಂದು ಅರ್ಧ ಮಂದಿ. ಈಗ ಇನ್ನೊಂದು ಸ್ವಲ್ಪ ಜನ ಅದಾರ, ಹಾಕ್ಸಬೇಕು. ಹ್ಞೂ ಸರಿ ತಗವ. ಎಲ್ಲರೂ ಬಳೆ ಹಾಕಿಸಿಕೊಂಡ ನಂತರ ಆದ್ರೆ ಎಲ್ಲಾರು ಇವ ಎಲ್ಲಾರಾದ್ರು ಎಸ್ ಎಸ್ ಡಜನ್ ಆಗ್ಯಾವ ಅಂತೇಳಿ ಅವ್ರಿಗಾಗಲೇ ಕೊಟ್ಟಿನಿ ಬುಕ್ಕ. ನಾವು ಓದ್ತೀವಿ ನೋಡಂಗಂದ್ರೆ ಅಕ್ಕಂತಕ್ಕ. ಹ್ಞೂ ಹೋಗು, ಇಷ್ಟೊತ್ತಿಲ್ಲಿ ನಿಂತಿದ್ದ ಸಾಹಸ. ಹ್ಞೂ ಹೋರಿ ಹೋರಿ. ಎಷ್ಟೆಷ್ಟು ಆತಪ್ಪ ಅಣ್ಣ? ನಾಷ್ಟ ಚಾ ತಾರ್ಲ?
ಹಾಂ ರೀ ಅಕ್ಕಾರ, ನೋಡಕತ್ತೀನಿ. ಗೌಡ್ರ ತಕ ಕೇಳಿ ಇಸ್ಕೊಂತಾರ್ರಿ. ನಾಷ್ಟ ಚಾವು ಕೊಡ್ರಿ ಅಕ್ಕಾರ.
ಕಮಲಕ್ಕ ಭಾರಿ ಬೇಡಾಗದ್ರ ನಮ್ಮೂರಾಗ. ಆಕೆ ಕ ಕನಕವ ಕದಾಳಲ್ಲ, ತಾನು ತನ್ನ ಮೊಮ್ಮಗಳನ್ನ ಕರ್ಕೊಂಬಂದಾಳ. ಅಲ್ಲ, ಸಣ್ಣ ಹುಡ್ರಿಗೆ ಎಲ್ಲ ಒಂದೊಂದು ಡಜನ್ ಹಾಕ್ಸ್ತಾಳ ಅಂತ ನೋಡ, ತಾನು ಒಂದು ಡಜನ್ ಹಾಕ್ಸ್ಕೊಂಡಾಳ. ಅಯ್ಯೋ ಒಲೆ ಬಿಡು ಒಲೆ, ಎಷ್ಟು ಜನ ಹಾಕ್ಸಿ ಹೇಳಿ, ಈಗೆಲ್ಲ ಮುಗೀತಲ್ಲ. ಹ್ಞೂ ಆತ. ನೋಡಿದ್ರಲ್ರಿ, ನಮ್ಮೂರಾಗ ಗಂಡಿನ ಕಡೆ ಅಲ್ಲಿ ಹೆಣ್ಣಿನ ಕಡೆ ಅಲ್ಲಿ ಬಳೆ ಶಾಸ್ತ್ರ ಅಂತ ಮಾಡಿಸ್ತಾರ್ರಿ. ಮನೆ ಮನೆಗೆ ಒಬ್ರನ್ನ ಕರ್ಕೊಂಬಂದು ಎಲ್ಲ ಹೆಣ್ಮಕ್ಳಿಗೆ ಮುತ್ತೈದೆಯರಿಗೆ ಎಲ್ಲ ಹೆಣ್ಮಕ್ಳಿಗೆ ಬಳೆ ಹಾಕಿಸ್ತೀವಿ ರೀ ನಾವು. ಇದು ನಮ್ಮ ಪದ್ಧತಿ. ಅದು ಗಂಡಿನ ಕಡೆನೂ ಮಾಡ್ತಾರೆ, ಹೆಣ್ಣಿನ ಕಡೆನೂ ಮಾಡ್ತಾರೆ ರೀ. ಆಮೇಲೆ ನಾನು ಇದನ್ನ ಯಾಕೆ ಹೇಳಿದೆ ಒಂದು ಡಜನು ಹಿಂಗೆ ಹಾಕ್ಸ್ಕೊಂತಾರ ಅಂತೇಳಿ, ಭಾಳ ಇಂಥವು ಕಾಮಿಡಿ ಆಗ್ತಾವ್ರಿ. ಸಣ್ಣ ಸಣ್ಣ ಹುಡ್ರು ಬರೋದು, ಒಂದು ಡಜನ್ ಹಾಕ್ಸು, ಏ ನನ್ನ ಮೊಮ್ಮಗಳಿಗೆ ಹಾಕ್ಸು, ನನ್ನ ಮೊಮ್ಮಗಳಿಗೆ ಹಾಕ್ಸು ಅಂತೇಳಿ ಭಾಳ ಕಾಮಿಡಿ ಆಗ್ತಿರ್ತಾವ್ರಿ. ಅದನ್ನು ಒಂದು ತೋರಿಸಿದೆ ಅಷ್ಟೆ. ಆಮೇಲೆ ಇವತ್ತು ಬಳೆ ಶಾಸ್ತ್ರ ಮತ್ತು ಅರಿಶಿನ ಶಾಸ್ತ್ರ ಎರಡೂ ಒಂದೇ ದಿನ ಮಾಡ್ತೀವಿ ರೀ. ಇದನ್ನು ನಾವು ದೇವ್ರ ಊಟ ಅಂತ ಕರಿತೀವಿ ರೀ. ಆದರೆ ನನಗೆ ಅರಿಶಿನ ಶಾಸ್ತ್ರದ ಎಪಿಸೋಡ್ನು ಭಾಳ ಲಾಂಗ್ ಆಗುತ್ತೆ ಅಂತೇಳಿ ಇದ್ರಾಗ ಹಾಕಿಲ್ಲ, ಅದನ್ನು ನಾಳೆ ಹಾಕ್ತೀನಿ. ಬಟ್ ಎರಡು ಒಂದೇ ದಿನ ಮಾಡಿರ್ತಾರೆ. ಸರಿ ಸರಿ ಬರ್ರಿ ಅಯ್ಯವ್ವ, ಅರಿಶಿನ ಶಾಸ್ತ್ರ ಗೊತ್ತಾಗುತ್ತಾ? ಎಲ್ಲ ತಯಾರು ಮಾಡ್ಕೊಂಬರ್ರಿ. ನಾನು ಬಳೆಗಾರಣ್ಣಗೆ ನಾಷ್ಟ ಚಾ ಕೊಟ್ಟು ಬರ್ತೀನಿ, ನೀನು ನೋಡ್ರಿ ಅರಿಶಿನ ಅಲ್ಲೈತಿ, ಕಲ್ಸೋಗು ಗೌರಿ ಮಂಜಕ ಹೋರಿ. ಆತ ಕಮಲಕ್, ನೀನು ಚಿಂತೆ ಮಾಡ್ಬಿಡ.